ಗುಂಪು ಇರ್ಬೋದಲ್ಲ, ನಮ್ಮಲ್ಲಿ ಯಾವುದೇ ಗುಂಪಿಲ್ಲ. ನಂದು ಕಾಂಗ್ರೆಸ್ ಗುಂಪು. ಕೇಂದ್ರ ನಾಯಕರು ಏನು ನಿರ್ಧಾರ ಕೊಡ್ತಾರೆ, ನಮಗೆ ಏನು ಸೂಚನೆ ಕೊಡ್ತಾರೆ, ನಾನು ಅದ್ರ ಮೇಲೆ ರಾಜಕಾರಣ ಮಾಡ್ತೀವಿ.
ಅಲ್ಲ ನೀವು
ಅವ್ರದ್ದು ಅವ್ರು ಏನು ಹೇಳ್ತಾರೆ ಅದು, ಅವ್ರು ಇಂಥವ್ರಿಗೆ ಮಾಡಿ ಅಂತ ಹೇಳ್ತಾರೆ, ಅಂಥವ್ರಿಗೆ ಮಾಡ್ತೀವಿ. ಹಾಗಾಗಿ ನಮ್ಮದು ಕಾಂಗ್ರೆಸ್ ಗುಂಪಲ್ಲ, ಅದು ಕಾಂಗ್ರೆಸ್ ಪಕ್ಷ ಅಷ್ಟೇ ನಂದು, ಬೇರೆ ಯಾವುದು ಗುಂಪಿಲ್ಲ.
ಆದರೆ ಯಾವ ಗುಂಪಿಗೆ ಸೇರಿದರೆ ಮಂತ್ರಿ ಆಗ್ತಾರೆ ಅನ್ನೋದು ಒಂದು ಚರ್ಚೆ ನಡೀತಾ ಇದೆ.
ಅಲ್ಲ ಸರ್, ಈಗ ಸಚಿವ ಸ್ಥಾನಕ್ಕಾಗಿ.
ಹಾಗಾಗಿ ತಾವು ಯಾವ ಗುಂಪಿನ ಪರವಾಗಿದ್ದೀರಿ?
ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡ್ರೆ ಅದು ನಾನು ಮಂತ್ರಿ ಆಗ್ಬೋದು ಅಷ್ಟೇ. ಈ ಗುಂಪು ಆ ಗುಂಪು ನನಗೆ ಯಾವುದು ಇಲ್ಲಲ್ಲ. ರಾಜ್ಯ ಸರ್ಕಾರದಲ್ಲಿ ಇವತ್ತು ಏನು ಕೆಲಸ ನಡೀತದೆ ಅಲ್ಲಿ ಡೆಪ್ಟಿ CM ಅವರು ಕೊಡ್ತಾರೆ, CM ಅವರು ಕೊಡ್ತಾರೆ, ಮಂತ್ರಿಗಳು ನಮಗೆ ಸಹಕಾರ ಕೊಡ್ತಾರೆ. ಹಾಗಂತೇಳಿ ಯಾವುದೇ ಇದಂತಲ್ಲ. ಇವತ್ತು ರಾಜ್ಯ ರಾಜಕಾರಣದಲ್ಲಿ ಇವತ್ತು ಭಾಳ ಗೊಂದಲಗಳು ಸೃಷ್ಟಿ ಆಗ್ತಾ ಇದೆ. ಅದು ಆಗಬಾರ್ದು. ಕೇಂದ್ರ ನಾಯಕರು ಆದಷ್ಟು ಬೇಗ ಸರಿಪಡಿಸುವಂಥ ಕೆಲಸದ ನಿಟ್ಟಿನಲ್ಲಿ ಆಗಬೇಕು ಅನ್ನೋದು ನಂದೊಂದು ಭಾವನೆ ಇದೆ. ಅಷ್ಟು ಬಿಟ್ಟರೆ ಬೇರೇನಿಲ್ಲ.